ಗೈಸ್, ಇಲ್ಲಿ ಮಸ್ತ್ ಬಜ್ಜಿ ಮಾಡಾಕ್ತಾರ ನೋಡ್ರಿ. ಗೈಸ್ ನೋಡ್ರಿ, ಎಲ್ಲ ಹೆಂಗ್ ಕಾಯಿಪಲ್ಲೆ ನೆಲಕ್ಕೆ ಇಟ್ಕೊಂಡು ಹೆಂಗ್ ಸಾಲ್ ಸಾಲ್ ಇಟ್ಕೊಂಡ್ ಕುಂತಾರ. ಫ್ರೆಶ್ ಐತಿ.
ಇದನು 10, ಮೆಣಸಿನ್ಕಾಯಿ 20.
ಮೂರ್ ಅದಾವ ನೋಡ್ರಿ. Hello guys, welcome to my new vlog. ಸ್ವಾಗತ ನನ್ನ ಚಾನಲ್ಗೆ ಎಲ್ರಿಗೂ. ಗೈಸ್, ಇವಾಗ ನಾನು ಸಂತಿಗೆ ಹೋಗ್ತಾ ಇದ್ದೀನಿ. ತುಂಬ ಬಿಸಿಲು ಹಳ್ಳೀಲಿ. ಹಳ್ಳಿಯಲ್ಲಿ ಸಂತೆ ಯಾವ ಥರ ಕೂಡುತ್ತೆ, ಯಾವ ಥರ ಜನ ಬಂದಿರ್ತಾರೆ, ಆ ಜಾಗ ಎಲ್ಲ ನಿಮಗೆ ತೋರಿಸ್ತೀನಿ. ಅಲ್ಲಿ ಎಲ್ಲ ಕೆಮಿಕಲ್ ಫ್ರೀ ಬಂದಿರುತ್ತೆ. ನೀವು ನೋಡಿ ಹಳ್ಳಿ ಜನ ಯಾವ ಥರ ತಗೊಂಬಂದಿರ್ತಾರೆ. ಗೈಸ್, ಇವಾಗ ಹೋಗ್ತಾ ಇದ್ದೀನಿ ಸಂತಿಗೆ. ಹ್ಞೂ ರೀ, ನೀವು ತಗೊಂಬಂದಿಲ್ಲ? ನೀವು ತಗೊಂಬಂದಿಲ್ಲ? ಹ್ಞೂ. ಗೈಸ್, ಈಗ 5:30 ಆಗಾಗ್ತೈತಿ. ಮುಂಜಾನೆ ಕಿತ್ಕೊಂಡಿರ್ತಾರೆ ತೋಟದಿಂದ, ಸಾಯಂಕಾಲ ಸಂತಿಗೆ ತೊಗೊಂಬಂದಿರ್ತಾರೆ. ಹಳ್ಳಿ ಊರಲ್ಲಿ 3:30ಯಿಂದ 6:30ವರೆಗೆ ಸಂತೆ ಇರುತ್ತೆ. ನೀವು ಈಗ ನಡೀರಿ ನನ್ನ ಜೊತೆ, ನಿಮಗೆ ನಮ್ಮೂರಿನ ಕಾಯಿಪಲ್ಯ ಸಂತಿ, ಹಣ್ಣು ಎಲ್ಲ ಬಂದಿರುತ್ತೆ, ನೀವು ನೋಡುವಿರಂತೆ. ನಡೀರಿ ಗೈಸ್. ನಮ್ಮ ಮನೆಯಿಂದ ಒಂದು 5 ನಿಮಿಷ ಒಳಗೆ ಕೂಡ್ತೈತಿ ಸಂತೆ. ಅಷ್ಟು ಸಾಮಾನೆಲ್ಲ ಹೊತ್ಕೊಂಬರ್ಬೇಕಲ್ಲ, ಅದಕ್ಕೆ ಕಾರ್ ತೊಗೊಂಡು ಹೊಂಟಿವಿ. ಹಣ್ಣು ಕಾಯಿಪಲ್ಯ ಎಲ್ಲ ತೊಗೊಂಬರ್ಬೇಕಾದ್ರು ಬ್ಯಾಗ್ಗಳು ವಜ್ಜಕ್ಕಾವು. ಎಲ್ಲ ಗಾಡಿ ನಿಲ್ಸ್ಯಾರ, ಮಂದಿ ನಿಂದ್ರಿಸಿ ನಿಂದ್ರಿಸಿ ಇಳ್ದು ಹೊಂಟಾರ ನೋಡ್ರಿ. ಎಲ್ಲ ಬಂದಿದ್ದು ಗಾಡಿಗಳು ನಿಂತಾವು. ಗೈಸ್, ಇಲ್ಲಿ ಪಕೋಡ ಮಾಡಾಕ್ತಾರ. ಗೈಸ್, ಇಲ್ಲಿ ಮಸ್ತ್ ಬಜ್ಜಿ ಮಾಡಾಕ್ತಾರ ನೋಡ್ರಿ. ಸಂತಿಗೊಮ್ಮೆ ಎಲ್ಲಾರು ತಗೊಂಡ್ ಹೋಗ್ತಾರೆ, ನಾವು ತಗೊಂಡ್ ಹೊಂಟೇವಿ. ಮೌಸಮ್ ತಗೊಳಪಿ. ಒಂದೊಂದು 10 ರೂಪಾಯಿ. ಬೀನ್ಸ ಸೌತೆಕಾಯಿ ಹೆಂಗ್ರಿ? ಮೆಂತ್ಯ ಪಲ್ಯ ಹೆಂಗ್ರಿ? ಇವು ಹಾಗಲಕಾಯಿ?
ಗೈಸ್ ನೋಡ್ರಿ, ಎಲ್ಲ ಹೆಂಗ್ ಕಾಯಿಪಲ್ಲೆ ನೆಲಕ್ಕೆ ಇಟ್ಕೊಂಡು ಹೆಂಗ್ ಸಾಲ್ ಸಾಲ್ ಇಟ್ಕೊಂಡ್ ಕುಂತಾರ. ಎಲ್ಲಾ ಫ್ರೆಶ್ ಕಾಯಿಪಲ್ಲೆ ಬಂದೈತಿ ಇಲ್ಲೇ. ಇವತ್ತಿ ಅಂತಾವು, ಉಂಗ್ರ, ಹಣಿಗಿ ಅಂತಾವೆಲ್ಲ ಇಲ್ಲಿ ಇಟ್ಕೊಂಡು ಕುಂತಾರ. ಕಳ್ಳೆ ಅದಾವು. ಇಲ್ಲಿ ಆಪಲ್ ಐತಿ. ಅಲ್ಲಿ ಕಾಳ್ ಕಡಿ ಅಂಗಡಿ, ಕಿರಾಣಿ ಸ್ಟೋರ್ ಎಲ್ಲ ಕಿರಾಣಿ ಅಲ್ಲಿ ಬರ್ತೈತಿ. ಜವಾರಿ. ಗೈಸ್, ರಕ್ಷಾ ಬಂಧನ್ ಬರಾಕ್ತೈತಿ, ಅದಕ್ಕ ರಾಖಿನೂ ಮಾರಾಕ್ತಾರ ನೋಡಿ ಗೈಸ್ ಇಲ್ಲಿ. ಚಲೋ ಕೆಲ್ಸ ಕೇಳ. ನಾಯಿ ಸಂತಿಗೆ ಬಂದೈತಿ ಗೈಸ್. ಇದು ಕುಂಕುಮ ತಗೊಂಡಿನಿ ಗೈಸ್, 15 ರೂಪಾಯಿಗೆ ಎರಡು. ಫ್ರೆಶ್ ಐತಿ. ಎರಡು ತಗೊಂಡಿನಿ ಕೊಡಪ್ಪ. ಇದು ಹೆಂಗ್ರಿ ಇವು? ದೊಡ್ಡ ಮೆಣಸಿನ್ಕಾಯಿ ಕಿಲೋ 30. ಮೆಣಸಿನ್ಕಾಯಿ
ಇದನು 10, ಮೆಣಸಿನ್ಕಾಯಿ 20.
ಇದು ಕೊಡು.
ಪಾವು ಕಿಲೋ 10, 15, ಅರ್ಧ ಕಿಲೋ 20.
20. ಟೊಮೆಟೊ ಹೆಂಗ್ರಿ?
ಟಮಾಟಿ ಅರ್ಧ ಕಿಲೋ 20, ಕಿಲೋ 30.
ಮೆಣಸಿನ್ಕಾಯಿ ಹೆಂಗ್ರಿ?
ಹಾಗಲಕಾಯಿ ಹೆಂಗತ್ರಿ?
ಪಾವ್ ಕಿಲೋ 3 ಇದಾವ ನೋಡ್ರಿ. 30.
ಬೆಂಡೆಕಾಯಿ.
ಬ್ಯಾಕ್.
25 रे, 25 रुपए, 25 के 35, 25 25 है। 2 kg। हाँ, 2 kg ले लेना। 2 वो तो वही हुआ ना, 2 किलो।
ಗೈಸ್, ಎಲ್ಲ ಕಾಯಿಪಲ್ಯ ತೊಗೊಂಡ್ವಿ. ಇವಾಗ ಮನೆ ಕಡೆ ಹೋಗಾಕ್ತೀವಿ. ಎಲ್ಲ ಫ್ರೆಶ್ ಫ್ರೆಶ್ ಕಾಯಿಪಲ್ಯ ತೊಗೊಂಡ್ವಿ. ಎಲ್ಲ ಮಸ್ತ. 40 ರೂಪಾಯಿ ಕೆಜಿ, 40 ರೂಪಾಯಿ ಕೆಜಿ ಎಲ್ಲ ಚಲೋ ಅದಾವ ಎಲ್ಲ ಸಂತಿ. ಓಕೆ ಗೈಸ್, ಎಲ್ಲ ಸಂತಿ ಕಾಯಿಪಲ್ಯ ಎಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಎಲ್ಲ ಸೂಪರ್ ಕಾಯಿಪಲ್ಯ. ಗೈಸ್, ಈ ಸಂತಿ ವ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತೀನಿ. ನೀವು ಎಲ್ಲ ನನ್ನ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Watch more and more. Guys, ಇದು ನಮ್ದು ಅಗಸಿ ಬಾಗ್ಲ, ಇದು ನಮ್ದು ಊರು ಪಂಚಾಯಿತಿ, ಇದು ಸಂಗಮೇಶ್ವರ ದೇವಸ್ಥಾನ. ಇಲ್ಲಿ ರಿವರ್ಸ್ ಹಾಕ್ಕೊಂಡು ಕಾಡಸಿದ್ದೇಶ್ವರ ದೇವಸ್ಥಾನ. ಇದು ಅಗಸಿ ಬಾಗ್ಲ, ಗೇಟ್ ಕಾಣಾಕ್ತೈತಲ್ಲ ಅದು ಅಗಸಿ ಬಾಗ್ಲ. ಇಲ್ಲೆಲ್ಲ ಗೋಧಿ ಜೋಳ ಮಾರಾಕ್ತಾರ ನೋಡ್ರಿ. ಇದು ಏನಾತ್ ನೋಡಿ.
ಆಗ್ತದೆ.
ನಮ್ಮ ಮಗ ನಾನು ಬಂದೀವಿ ಸಂತಿಗೆ. ಇದು ವಾಟರ್ ಟ್ಯಾಂಕು, ಇದರಿಂದ ನಮ್ಮ ಮನೆಗೆ ನೀರು ಬರ್ತಾವು.
ಗೈಸ್, ಇದು ನಮ್ಮ ಮನೆ. ಇವಾಗ ಮನೆಗೆ ಬಂದ್ವಿ. ಇದು ನಮ್ಮ ಮನೆ ಗೈಸ್.